ಎಲ್ಲರಿಗೂ ನಮಸ್ಕಾರಗಳು. ಸಜಾತಿ ಮತ್ತೆ ವಿಜಾತಿ ಒತ್ತಕ್ಷರಗಳ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಲೈಕ್ ಸಬ್ಸ್ಕ್ರೈಬ್ ಮಾಡಿ.
ಸಜಾತಿ ಮತ್ತು ವಿಜಾತಿ ಸಂಯುಕ್ತ ಅಕ್ಷರಗಳು. ಸಜಾತಿ ಅಂದರೆ ಅದೇ ಒತ್ತಕ್ಷರ, ಮ ಒತ್ತಕ್ಷರ ಮಕ್ಕೆ ಬರುವಂಥದ್ದು. ಈಗ ನೋಡಿ ಇಲ್ಲಿ ನಾನು ಇವೆಲ್ಲ ಇವು ಸದಾ ಸಜಾತಿ ಒತ್ತಕ್ಷರಗಳು. ಯಾವ ರೀತಿ ಅಂದರೆ ಇದ ದ ಒತ್ತಕ್ಷರ ದಕ್ಕೆ, ಈ ಕಡೆ ನೋಡ್ಬೋದು ಇದು ವಿಜಾತಿ ಅಂದರೆ ಬೇರೆ ಒತ್ತಕ್ಷರ ಜ್ಞಾ ಆಗ್ಬೋದು, ನಿಶ್ಚಿತ ಶೀಕೆ ಶ ಒತ್ತಕ್ಷರ ಬಂದಿಲ್ಲ, ಚ ಒತ್ತಕ್ಷರ ಬಂದಿದೆ. ಇದೇ ರೀತಿ ಇರುವಂಥದ್ದು ಸಜಾತಿ ಮತ್ತು ವಿಜಾತಿ. ಸಜಾತಿ ಮೀನ್ಸ್ ಅದೇ ಮಕ್ಕೆ ಮ ಒತ್ತಕ್ಷರನೇ. ನಿಶ್ಚಿತ ಶಕ್ಕೆ ಇಲ್ಲಿ ಶ ಒತ್ತಕ್ಷರ ಬಂದಿಲ್ಲ, ಚ ಒತ್ತಕ್ಷರ ಬಂದಿಲ್ಲ. ಇದೇ ರೀತಿ ಡಿಫ್ರೆಂಟ್ ಆಗಿರುತ್ತೆ. ಅವನ್ನ ನಿಮ್ಗೆ ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳ ವಿಡಿಯೋ ಇವತ್ತು. ನಮ್ಮ ಮೊದಲನೇದಾಗಿ ನಮ್ಮ, ಎರಡು ಅಜ್ಜ ಅಜ್ಜಿ, ತಮ್ಮ ಅಕ್ಕ, ಸಂಪತ್ತು ಮದ್ದು ಮತ್ತು ಅಕ್ಷರ. ಈ ಕಡೆ ಸಿದ್ಧವಾಗಿ, ಹೆಚ್ಚು, ಒಗ್ಗಟ್ಟು, ಬಟ್ಟೆ, ಚೌಡಯ್ಯ, ಅಕ್ಕಮಹಾದೇವಿ, ಲಕ್ಕಮ್ಮ, ಸುಳ್ಳು, ಚಿಟ್ಟೆ. ನೀವು ಇವಾಗಲೇ ನೋಡಿರ್ಬೋದು ಸಜಾತಿಯಲ್ಲಿ ಅದೇ ಒತ್ತಕ್ಷರಗಳ ಬಂದಿದೆ, ಕ ಕ ಕ ಒತ್ತಕ್ಷರ. ಇನ್ನು ವಿಜಾತಿ ಅಕ್ಷರಗಳಲ್ಲಿ ಯಾವ ರೀತಿ ಜ್ಞಾಕ್ಕೆ ಯ ಈ ಒತ್ತಕ್ಷರ, ಜ್ಞಾನ, ವಿಜ್ಞಾನ, ರಕ್ತ, ಪತ್ರ, ಸೂಕ್ಷ್ಮ, ಶಕ್ತಿ, ಗೊಬ್ಬರ, ಪ್ರಗತಿ, ಸ್ನಾನ, ನಿಶ್ಚಿತ, ಆಸ್ಪದ, ಆರೈಕೆ, ಶ್ರೇಷ್ಠ, ಅಭ್ಯಾಸ, ಪುಸ್ತಕ, ನಿಲ್ದಾಣ, ವಾಕ್ಯ, ಅಣ್ಣರಿಗೆ. ಈ ಕಡೆ ಶಿಸ್ತು, ಫ್ಯಾಬ್, ಪ್ರಶಸ್ತಿ, ಇಂಗ್ಲಿಷ್, ಏಪ್ರಿಲ್, ಪ್ರಭ, ಗುಪ್ತಚರ, ಪತ್ರಿಕೆ, ಕ್ರೀಡಾಂಗಾರ, ಕ್ರೀಡಾಗಾರ, ಮುಖ್ಯ, ಕ್ರೀಡಾಂಗ, ಸಾಂಪ್ರತ, ಆಮೇಲೆ ಪದ್ಯ, ಸಾಹಿತ್ಯ, ಸ್ವಲ್ಪ, ಪ್ರಬಂಧ, ಹಾಸ್ಯ, ಸಂಯುಕ್ತ, ಅಂಗೈ, ಅಂತ್ಯ, ಸ್ನೇಹಿತ, ರಾತ್ರಿ, ಸ್ನೇಹಿತ, ಕ್ರಿಸ್ಮಸ್, ಸಂಕ್ರಾಂತಿ, ರಾಜ. ಇವೆಲ್ಲ ಇವು ಸಜಾತಿ, ಸಾರಿ ವಿಜಾತಿ. ಇವು ಈಗ ಹೇಳಿರೋ ಇದು ವಿಜಾತಿ ಈ ಕಾಲಮು, ಈ ಕಾಲಮು ಸಜಾತಿ. ನೋಡ್ಬೋದು ನ ಕ ನ ಒತ್ತಕ್ಷರ, ಕನ್ನಡ, ಕಪ್ಪಾದರೆ, ಚಿನ್ನ, ಹಿತ್ತಲ, ಭಕ್ತಿ, ಆಮೇಲೆ ನಿನ್ನೆ, ಹುಟ್ಟು, ಕಟ್ಟಡ, ಜಗತ್ತು, ಪಕ್ಷಿ ಮತ್ತು ಜಿಲ್ಲೆ, ಹೊನ್ನಾವರ, ಉತ್ತರ, ದಟ್ಟವಾದ, ಆಮೇಲೆ ಹಿತ್ತಲ, ಬಳ್ಳಿ, ನಲ್ಲಿ, ಮಲ್ಲಿಗೆ, ಭತ್ತ, ಗೆದ್ದೆ, ಹಳ್ಳ, ಸೊಪ್ಪು, ಶಿವಮೊಗ್ಗ, ಕೆಟ್ಟ, ಅಕ್ಕ ಪಕ್ಕ. ಈ ರೀತಿ ಇರುವಂಥದ್ದು ಇವು ಸಜಾತಿ. ಈ ಕಡೆ ಬರೆದಿರುವಂಥದ್ದು ವಿಜಾತಿ. ಇಲ್ಲೂ ಕೂಡ ಅದೇ ರೀತಿ ನಾನು ಈ ಕಡೆ ಈ ಕಡೆ ಬರೆದಿರುವಂಥದ್ದು ಸಜಾತಿ, ಈ ಕಡೆ ಬರೆದಿರುವಂಥದ್ದು ವಿಜಾತಿ, ಈ ಕಡೆ ಬರೆದಿರುವಂಥದ್ದು ಸಜಾತಿ, ಈ ಕಡೆ ಬರೆದಿರುವಂಥದ್ದು ವಿಜಾತಿ. ಇಲ್ಲಿಗೆ ಇವತ್ತಿನ ಸಜಾತಿ ವಿಜಾತಿ ಸಂಯುಕ್ತಾಕ್ಷರಗಳ ವಿಡಿಯೋ.
ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮತ್ತೆ ಇದನ್ನು ನೋಡಿ ಕಲ್ಕೊಳ್ಳಿ ಸಜಾತಿ ವಿಜಾತಿ.
Thank you.